ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, RCB ಸೋಲಿಗೆ ಕಾರಣ ತಿಳಿಸಿದ ಕೋಚ್ ಆಂಡಿ ಫ್ಲವರ್ ಅವರು. RCB ತಂಡ ಸೋತಿದ್ಯಾಕೆ? ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಗೈಸ್, ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ RCB ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. IPL 2024ನೆಯ ಪ್ರಮುಖ ಪಂದ್ಯ. ನಮ್ಮ RCB ತಂಡ ಸೂಪರ್ ಆದಂಥ ಪರ್ಫಾರ್ಮೆನ್ಸ್, ಬೆಂಕಿ ಆದಂಥ ಪರ್ಫಾರ್ಮೆನ್ಸ್, ಅಲ್ಟಿಮೇಟ್ ಆದಂಥ ಪರ್ಫಾರ್ಮೆನ್ಸ್ನ ಕೊಡ್ತಾನೆ ಬರ್ತಾ ಇದೆ. ಹೌದಲ್ವಾ ಗೈಸ್? ಎಷ್ಟು ಜನ ಎಸ್ ಅಂತೀರಾ ಇದಕ್ಕೆ? ಹೇಳೋದಕ್ಕೆ ಒಂಥರ ಅನಿಸ್ತಿದೆ ನನಗೇನೆ. ಕಳಪೆ, ಫುಲ್ಲು ಕಳಪೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇರೋದು ನಮ್ಮ RCB ತಂಡ ಇವತ್ತು. ಅಂದರೆ ಸೂಪರ್ ಆಗಿ ಆಡಿದ್ದು ಇವತ್ತು ನಮ್ಮ ನಿಮ್ಮ ನೆಚ್ಚಿನ viratkohli ಅವರು 8ನೆಯ IPL ಸೆಂಚುರಿನ ಹೊಡೆದಿದ್ದಾರೆ. RCB ತಂಡದ ಸೋಲಿಗೆ ಶರಣಾಗಿದೆ. ಆಂಡಿ ಫ್ಲವರ್ ಅವರು ಹೇಳಿದ್ದೇನು ಅಂತ ಅಂದರೆ, ಈ ಒಂದು ಪಿಚ್ಚಲ್ಲಿ ನಾವು 20ರಿಂದ 25 ರನ್ಸ್ನ ಇನ್ನೂ ಜಾಸ್ತಿ ಹೊಡಿಬೇಕಿತ್ತು. ನಾವು ಶಾರ್ಟ್ ಅಲ್ಲಿ ಇದ್ವಿ. ನಾವು ಮೊದಲೇ ಪ್ಲ್ಯಾನ್ ಮಾಡಿದ್ವಿ 195 to 200, 200+ ರನ್ಸ್ನ ಹೊಡಿಬೇಕು ಅಂತ. ಆದರೆ ಇಲ್ಲಿ ಹೊಡೆಯೋಕ್ಕೆ ಆಗಿಲ್ಲ. viratkohli ಅವರು ಒಬ್ಬರೇ ಪ್ಲೇಯರು ಇಲ್ಲಿ ಆಡಿದ್ದು, ಅವ್ರ ಜೊತೆ ಯಾರು ಕೂಡ ಇಲ್ಲಿ ಸಾಥ್ ಕೊಟ್ಟಿಲ್ಲ. viratkohli ಅವ್ರನ್ನ ಮೆಚ್ಚಲೇಬೇಕು. ಒಬ್ಬರೇ ಪಂದ್ಯವನ್ನ ದೂರದವರೆಗೂ ತಗೊಂಡೋದ್ರು, ಲಾಸ್ಟ್ವರೆಗೂ ಔಟ್ ಆಗದೇನೆ ಆಡಿದ್ರು. ಆದರೆ ಇಲ್ಲಿ ಗೆಲ್ಸೋಕೆ ಆಗಿಲ್ಲ. ನಮ್ಮ ಆಟಗಾರರ ಕೈಯಲ್ಲಿ ಇಲ್ಲಿ ಗೆಲ್ಸೋಕೆ ಆಗಲಿಲ್ಲ. ವಿರಾಟ್ ಅವರ ಸೆಂಚುರಿ ಅಂತೂ ಮೈಂಡ್ ಬ್ಲೋಯಿಂಗ್ ಆಗಿತ್ತು. ಆದರೆ ನಮ್ಮ ತಂಡದ ಫೀಲ್ಡಿಂಗ್ ಹಾಗೆ ಬಾಲಿಂಗು ಫುಲ್ಲು ಕಳಪೆ ಆದ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಹಾಗೆ ಅದಕ್ಕೆ ಈ ಒಂದು ಪಂದ್ಯವನ್ನ ಸೋತಿದ್ದೀವಿ ಅಂತ ಹೇಳಿದ್ದಾರೆ. ಮುಂದಿನ ಪಂದ್ಯ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತೀವಿ ಅಂತಾನೂ ಕೂಡ ನಮ್ಮ ಕೋಚ್ ಆಂಡಿ ಫ್ಲವರ್ಸ್ ಅವರು ಹೇಳಿಕೆನ ಕೊಟ್ಟಿದ್ದಾರೆ. IPLನ ಒಂದು ಕಳಪೆ ಪ್ರದರ್ಶನ ಆಗಿತ್ತು ಅಂತಾನೆ ಹೇಳ್ಬೋದು ಈ ಒಂದು ಮ್ಯಾಚ್. viratkohli ಅವರು ಸೆಂಚುರಿಯನ್ನ ಹೊಡೆದ್ರು, ಹಾಗೆ ಬಟ್ಲರ್ ಅವರು ಕೂಡ ಸೆಂಚುರಿಯನ್ನ ಹೊಡೆದ್ರು. ಆದ್ರೆ ಇಲ್ಲಿ ಸೋತಿದ್ದು ಮಾತ್ರ ನಮ್ಮ ನಿಮ್ಮ ನೆಚ್ಚಿನ ಫೇವ್ರೇಟ್ RCB team. Bowling ಇಲ್ಲಿ ಇನ್ನೂ ಚೆನ್ನಾಗಿ ಮಾಡಿದ್ರೆ ಗೆಲ್ಲಬಹುದಿತ್ತು ಗೈಸ್, ಆದರೆ ಕಳಪೆ ಬಾಲಿಂಗ್ನ ಮಾಡಿದ್ರು ಗೈಸ್. ಯಾರೆಲ್ಲ RCB ಅಭಿಮಾನಿಗಳು ಇದ್ದೀರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.